ನಮಸ್ಕಾರ, social TV ಇದು ಸಮಾಜದ ಧ್ವನಿ. ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಬಾಲಕೃಷ್ಣ. ಒಳಜಗಳ ಮುದುಡಿದ ಕಮಲ, ಸರ್ಕಾರ ಮಣಿಸುವ ಪ್ರತಿಪಕ್ಷಗಳ ಆಸೆ ಭಗ್ನ, ಉತ್ತರ ಅಸ್ತ್ರ ಬಳಸಿದ ಕಾಂಗ್ರೆಸ್. ವಿಧಾನಸಭಾ ಚುನಾವಣೆಯ ಹೀನಾಯ ಸೋಲಿನ ಬಳಿಕ ಕಂಗೆಟ್ಟು ಕಮರಿ ಕುಳಿತಿದ್ದ ಬಿಜೆಪಿ ರಾಜ್ಯ ಘಟಕಕ್ಕೆ ಹೊಸ ಸಾರಥಿ. ವಿಧಾನಸಭೆಗೆ ವಿರೋಧ ಪಕ್ಷದ ನಾಯಕ ಬಂದರೂ ಪಕ್ಷ ಸಾವರಿಸಿಕೊಂಡು ಮೇಲೆದ್ದಿಲ್ಲ. ಅಧಿಕಾರಕ್ಕೆ ಬಂದ 6 ತಿಂಗಳಲ್ಲೇ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರದ ಹಲವು ಆರೋಪಗಳನ್ನು ಎದುರಿಸಬೇಕಾಯಿತು. ಇದನ್ನು ಹೋರಾಟದ ಅಸ್ತ್ರವಾಗಿ ಬಳಸಿ ಸರ್ಕಾರದ ವೈಫಲ್ಯಗಳನ್ನು ಬಯಲು ಮಾಡಬಹುದಾದ ಅವಕಾಶವನ್ನು ಬೆಳಗಾವಿಯಲ್ಲಿ 10 ದಿನ ನಡೆದ ಅಧಿವೇಶನ ಕಲ್ಪಿಸಿತ್ತು. ನಾಯಕರ ನಡುವಿನ ಪ್ರತಿಷ್ಠೆ, ಆಂತರಿಕ ಜಗಳವು ಪಕ್ಷವನ್ನು ನಲುಗಿಸಿತು. ಸರ್ಕಾರವನ್ನು ಕಟ್ಟಿಹಾಕುವುದು ಹೋಗಲಿ, ಆಂತರಿಕ ಸಂಘರ್ಷದ ಚಕ್ರವ್ಯೂಹದಿಂದ ಹೊರಬರಲಾಗದೆ ಮುಖಭಂಗವನ್ನು ಬಿಜೆಪಿ ಅನುಭವಿಸಿತು. ಎನ್ಡಿಎ ಜೊತೆ ಗುರುತಿಸಿಕೊಂಡಿರುವ ಜೆಡಿಎಸ್ನ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಕೃಷಿ ಸಚಿವರ ವಿರುದ್ಧ ಹಲವು ಆರೋಪಗಳನ್ನು ಮಾಡಿದ್ದರು. ಕೆಲ ಮಾಹಿತಿ ಹೊರಹಾಕಿದ್ದ ಅವರು ದಾಖಲೆ ವಿಡಿಯೋಗಳನ್ನು ಕಲಾಪದಲ್ಲಿ ಬಿಡುಗಡೆ ಮಾಡುವೆ, ಒಂದು ವಿಕೆಟ್ ಪತನ ಖಚಿತ ಎಂದಿದ್ದರು. ಕುಮಾರಸ್ವಾಮಿ ಸದನದಲ್ಲಿ ಹಲವು ದಿನ ಕುಳಿತರೇ ವಿನಾ ತಮ್ಮ ಬುಟ್ಟಿಯಿಂದ ಯಾವ ಹಾವನ್ನು ಬಿಡಲಿಲ್ಲ. ವಿರೋಧ ಪಕ್ಷದ ನಾಯಕ ಅಶೋಕ ಮತ್ತು ಕುಮಾರಸ್ವಾಮಿ ರಹಸ್ಯ ಮಾತುಕತೆ ನಡೆಸಿದರೂ ಸರ್ಕಾರದ ವಿರುದ್ಧದ ಆರೋಪಗಳ ಹಿಂದಿರುವ ಸತ್ಯವನ್ನು ಬಯಲು ಮಾಡಲು ಆಗಲೇ ಇಲ್ಲ. ಈ ಮಟ್ಟಿಗೆ ವಿರೋಧ ಪಕ್ಷಗಳು ಕೈ ಸೋತು ಕುಳಿತಿದ್ದು ಬೆಳಗಾವಿ ಅಧಿವೇಶನದ ಇತಿಹಾಸದಲ್ಲಿ ಇದೇ ಮೊದಲೆನ್ನಬಹುದು. ಬಿಜೆಪಿಯ ಸಂಖ್ಯಾಬಲ ಕಡಿಮೆ ಇದೆ. ಕಾಂಗ್ರೆಸ್ಸಿನ ಸಂಖ್ಯಾಬಲ 135 ಇದ್ದರೂ ಏನೂ ಮಾಡಲಾಗದು ಎಂದು ಶಾಸಕರೊಬ್ಬರು ಅಬ್ಬರಿಸಿದ್ದರು. ಬಿಜೆಪಿಯ ಶಾಸಕರೊಬ್ಬರು ಮೊಗಸಾಲೆಯಲ್ಲಿ ಹೇಳಿಕೊಂಡಿದ್ದುಂಟು. 2013ರಲ್ಲಿ ಬಿಜೆಪಿ 40, ಬಿಎಸ್ ಯಡಿಯೂರಪ್ಪ ಅವರ ಕೆಜೆಪಿ 6 ಸದಸ್ಯರ ಬಲ ಹೊಂದಿದ್ದವು. ಆಗಲೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿದ್ದರು. ಅರೆ, ಜನರನ್ನ ಬೆನ್ನಿಗಿಟ್ಟುಕೊಂಡು ಯಡಿಯೂರಪ್ಪ ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರವನ್ನು ನಡುಗಿಸಿದ್ದರು. ಆಗ ವಿರೋಧ ಪಕ್ಷದ ನಾಯಕ HD Kumaraswamy ಸಂಖ್ಯಾಬಲವನ್ನು ಲೆಕ್ಕಿಸದೆ ಮುನ್ನುಗ್ಗುವ, ಆಡಳಿತ ಪಕ್ಷದ ಸದಸ್ಯರು ತಲೆದೂಗುವ ರೀತಿಯಲ್ಲಿ ನಾಯಕತ್ವದ ಗುಣವನ್ನು ಯಡಿಯೂರಪ್ಪ ಪ್ರದರ್ಶನ ಮಾಡಿದ್ದರು. ಈ ರೀತಿಯ ನಾಯಕತ್ವ ಗುಣವಿದ್ದರೆ ಸರ್ಕಾರವನ್ನು ಹಣ್ಣುಗಾಯಿ ಮಾಡುವುದು ಕಷ್ಟವೇನಲ್ಲ. ಬಿಜೆಪಿಯ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರನ್ನು ಆಯ್ಕೆ ಮಾಡಲು ಬಿಜೆಪಿಯು ವಿಳಂಬ ಮಾಡಿತು. ಇದರ ಬಗ್ಗೆ ಕೆಲವು ಸದಸ್ಯರು ಆಕ್ಷೇಪ ಹೊರಹಾಕಿದ್ದರು. ಸ್ವಪಕ್ಷೀಯರನ್ನು ಸಂಭಾಳಿಸಿ ಸಮನ್ವಯ ಸಾಧಿಸಿಕೊಂಡು ಎಲ್ಲರನ್ನೂ ಒಟ್ಟಿಗೆ ಕರೆದೊಯ್ಯುವ ಚಾಕಚಕ್ಯತೆಯನ್ನು ನಾಯಕ ತೋರಲಿಲ್ಲ. ಸರ್ಕಾರ ನಡೆಸುವಾಗ ಧರ್ಮದ ಹೆಸರಿನಲ್ಲಿ ಧ್ರುವೀಕರಣದ ರಾಜಕಾರಣ ನೀತಿಗಳಿಗೆ ಜೋತು ಬಿದ್ದು ಪರಿಣಾಮವಾಗಿ ಚುನಾವಣೆಯಲ್ಲಿ ಬಿಜೆಪಿ ಸೋಲು ಕಂಡಿತು. ಕೋಮುವಾದಿ ಅಸ್ತ್ರ ಫಲ ಕೊಟ್ಟಿಲ್ಲ ಎಂಬುದರ ಅರಿವಿದ್ದರೂ ಅಧಿವೇಶನದಲ್ಲೂ ಅದೇ ಅಸ್ತ್ರಕ್ಕೆ ಜೋತು ಬಿದ್ದಿದ್ದು ಮುಳುವಾಯಿತು. ಅಲ್ಪಸಂಖ್ಯಾತರ ಅಭಿವೃದ್ಧಿಯ ಬಗ್ಗೆ 10,000 ಕೋಟಿಗಳನ್ನು ನೀಡುವುದಾಗಿ ಮುಖ್ಯಮಂತ್ರಿಗಳು ಘೋಷಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದನ್ನು ದೊಡ್ಡ ವಿವಾದವಾಗಿಸುವ ಯತ್ನ ಮಾಡಿತು. ಸಭಾಧ್ಯಕ್ಷ ಸ್ಥಾನಕ್ಕೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರನ್ನು ಆಯ್ಕೆ ಮಾಡಿದ್ದರ ಕುರಿತು ಸಚಿವ ಜಮೀರ್ ಅಹಮದ್ ಖಾನ್ ತೆಲಂಗಾಣದಲ್ಲಿ ನೀಡಿದ್ದ ಹೇಳಿಕೆಯ ಮುಂದಿಟ್ಟು ಕಲಾಪಕ್ಕೆ ಅಡ್ಡಿಪಡಿಸಲು ಯತ್ನಿಸಿತು. ವಿಧಾನ ಪರಿಷತ್ತಿನ ಕಾಂಗ್ರೆಸ್ ಸದಸ್ಯ ಚನ್ನರಾಜು ಹಟ್ಟಿಹೊಳಿ, ಬಿಜೆಪಿ ಮುಖಂಡ ಪೃಥ್ವಿ ಸಿಂಗ್ ಮಧ್ಯದ ವೈಯಕ್ತಿಕ ಜಗಳ, ಹಲ್ಲೆಯನ್ನು ಮುಂದಿಟ್ಟುಕೊಂಡು ನಡೆಸಿದ ಧರಣಿ ಕೂಡ ಕಲಾಪಕ್ಕೆ ತೊಡಕುಂಟು ಮಾಡಿತು. ಬಿಜೆಪಿ ಸಿದ್ಧಾಂತದ ವಿಷಯದಲ್ಲಿ ಈ ಹಲ್ಲೆ ನಡೆದಿದ್ದರೆ ಪಕ್ಷದ ಹೋರಾಟಕ್ಕೆ ಸಮರ್ಥನೆಯಾದರೂ ಇರುತ್ತಿತ್ತು. ಅದ್ಯಾವುದೂ ಇಲ್ಲದೆ ಕದನಕ್ಕೆ ಇಳಿದಿದ್ದು ವ್ಯರ್ಥ ಪ್ರಯತ್ನವಾಗಿ ಬಿಟ್ಟಿತು. ನಾಡು ಅನುಭವಿಸುತ್ತಿರುವ ಸಂಕಟಗಳಿಗೆ ಶಾಸನ ಸಭೆಯು ಧ್ವನಿಯಾಗಬೇಕು. ಜನವಿರೋಧಿ ಶಾಸನಗಳನ್ನು ಸರ್ಕಾರ ಸದನದಲ್ಲಿ ಮಂಡಿಸಿದಾಗ ಅದರ ಹುಳುಕುಗಳನ್ನು ತೆರೆದಿಡುವುದೇ ಕಲಾಪದ ಆದ್ಯತೆಯಾಗಬೇಕು. ಅಧಿವೇಶನದಲ್ಲಿ ಅನೇಕ ಮಸೂದೆಗಳನ್ನು ಮಂಡಿಸಿದ ಸರ್ಕಾರ ಗಲಾಟೆ ಮಧ್ಯೆಯೇ ಒಪ್ಪಿಗೆ ಪಡೆಯಿತು. ಕೆಲಸಕ್ಕೆ ಬಾರದ ಸಂಗತಿಗಳೇ ಪ್ರಧಾನ ಅಸ್ತ್ರವಾಗಿ ಮುನ್ನೆಲೆಗೆ ಬಂದವು. ಇದನ್ನು ಗಮನಿಸಿದವರಲ್ಲಿ ಕೆಲವರಿಗಾದರೂ ವಿರೋಧ ಪಕ್ಷಗಳಿಗೆ ಶಾಸನ ಸಭೆಯ ಜವಾಬ್ದಾರಿಯೇ ಅರಿವಿಲ್ಲ ಎಂದು ಟೀಕಿಸಲಾರಂಭಿಸಿದರು. ಸದನದಲ್ಲಿ ನಾಯಕನಾದವನು ತಮ್ಮ ಪಕ್ಷದ ಶಾಸಕರಿಗೆ ಮಾರ್ಗದರ್ಶನ ನೀಡಬೇಕಾಗಿತ್ತು. ಮಾರ್ಗದರ್ಶನ ನೀಡುವುದು ನಾಯಕನ ಜವಾಬ್ದಾರಿ. ಅಶೋಕ್ ಆಯ್ಕೆಗೆ ಆರಂಭದಿಂದಲೇ ಮೂಡಿದ ಅಪಸ್ವರ ಸದನದೊಳಗೆ ವಿಕಾರ ರೂಪದಲ್ಲಿ ಪ್ರದರ್ಶನಗೊಂಡಿತು. ಅಧ್ಯಕ್ಷ ನಾಯಕನ ಬಗ್ಗೆ ಕಿಡಿಕಾರಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿದಿನವೂ ಸದನದ ಒಳಗೆ ಹೊರಗೆ ಅವರನ್ನು ಟೀಕಿಸುತ್ತಲೇ ಪಕ್ಷವನ್ನು ಮುಜುಗರಕ್ಕೆ ದೂಡಿದರು. BY Vijayendra ಬಣ, ವಿ ಸುನೀಲ್ ಕುಮಾರ್ ಕರಾವಳಿ ಬಣ, CN Ashwathnarayan ಅವರ ಬೆಂಗಳೂರಿನ ಬಣ, ಯಾರ ಬಣದ ಜತೆಗೂ ಗುರುತಿಸಿಕೊಳ್ಳದ ಇನ್ನಷ್ಟು ಶಾಸಕರು, ಹೀಗೆ ಪ್ರತ್ಯೇಕ ಬಣಗಳು ಬಿಜೆಪಿ ಮುರಿದ ಮನೆಯಾಗಿರುವುದನ್ನು ತೋರಿಸಿದವು. ಸಾಲದಕ್ಕೆ ಪಕ್ಷದಿಂದ ಒಂದು ಕಾಲು ಹೊರಗಿಟ್ಟಿರುವ ST Somashekar, Shivaram Hebbar ಧರಣಿಯಲ್ಲಿ ಪಾಲ್ಗೊಳ್ಳದೆ ಭಿನ್ನ ನಿಲುವು ತಾಳಿದ್ದರು. ವಿರೋಧ ಪಕ್ಷದ ನಾಯಕ ಅಶೋಕ್ ರವರ ಗಮನಕ್ಕೆ ಬಾರದೆ BY Vijayendra, Sunil Kumar ಪೀಠಾಧ್ಯಕ್ಷರ ಮುಂದೆ ಧರಣಿಗೆ ಕುಳಿತಿದ್ದರು. ಯತ್ನಾಳರು ಒಮ್ಮೆ ಸಭಾತ್ಯಾಗ ಮಾಡಿದರು. ಚನ್ನರಾಜ ಹಟ್ಟಿಹೊಳಿ ಪ್ರಕರಣದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕೆಂದು ಹಠಕ್ಕೆ ಬಿದ್ದಂತಿದ್ದ ವಿಜಯೇಂದ್ರ ಧರಣಿಗೆ ತಮ್ಮ ಶಾಸಕರನ್ನು ಹುರಿದುಂಬಿಸಿದರು. ಕೆಲವರು ಧರಣಿ ಕಡೆಗೆ ಹೊರಟರೆ ಅಶೋಕ ಸಭಾತ್ಯಾಗ ಮಾಡಿದರು.
ಬೆಂಗಳೂರಿನ ಎಸ್.ಆರ್. ವಿಶ್ವನಾಥ್ ಎಲ್ಲರ ಎದುರೇ ಅವಾಚ್ಯ ಶಬ್ದಗಳಿಂದ ತಮ್ಮ ನಾಯಕನನ್ನೇ ನಿಂದಿಸಿದ್ದು ಪಕ್ಷದೊಳಗಿನ ವೈಮನಸ್ಸು ಪ್ರಬಲವಾಗಿರುವುದನ್ನು ತೆರೆದಿಟ್ಟಿತ್ತು. ಇದನ್ನು ಸಮರ್ಥವಾಗಿ ಬಳಸಿಕೊಂಡ ಕಾಂಗ್ರೆಸ್ ಪ್ರತಿಪಕ್ಷಗಳನ್ನು ಕಟ್ಟಿಹಾಕಿತ್ತು. ಜಮೀರ್ ಅಹಮದ್ ರಾಜೀನಾಮೆಗೆ ಆಗ್ರಹಿಸಿ ಧರಣಿ ನಡೆಸುವ ಸಲಹೆಯನ್ನು ಬೆಂಗಳೂರಿನ ಹಿರಿಯ ಶಾಸಕರೊಬ್ಬರು ಅಶೋಕ್ಗೆ ನೀಡಿದರು. ಉತ್ತರ ಕರ್ನಾಟಕದ ಬಗೆಗಿನ ಚರ್ಚೆಗೆ ಬಿಜೆಪಿಗೆ ಆಸಕ್ತಿಯೇ ಇಲ್ಲ ಎಂಬ ಪ್ರತ್ಯಸ್ತ್ರ ಬಳಸಿದ ಕಾಂಗ್ರೆಸ್ ಎದುರಾಳಿಗಳ ಮಗ್ಗಲು ಮುರಿಯಿತು. ವಿರೋಧ ಪಕ್ಷದ ಸದಸ್ಯರು ಧರಣಿ ಮಾಡುತ್ತಿರುವಾಗಲೇ ಸಭಾಧ್ಯಕ್ಷರು ಕಲಾಪ ನಡೆಸಿದರು. ಆರಂಭದಲ್ಲಿ ಉಗ್ರ ಘೋಷಣೆಗಳನ್ನು ಕೂಗಿದ ಬಿಜೆಪಿ ಸದಸ್ಯರು ಆಮೇಲೆ ಮೌನಕ್ಕೆ ಶರಣರಾದರು. ಸುಮಾರು 5 ಗಂಟೆ ನಿಂತೇ ಕಾಲ ಕಳೆದ ಬಿಜೆಪಿ ಸದಸ್ಯರು ಕೊನೆಗೆ ಹತಾಶರಾಗಿ ಮೂಲೆ ಗುಂಪಾದರು. ಒಂದು ದಿನದ ಮಟ್ಟಿಗೆ ಅಮಾನತು ಮಾಡಿ ನಾವು ಗೆದ್ದಂತಾಗುತ್ತದೆ ಎಂದು ಸಂಧಾನ ಸೂತ್ರವನ್ನು ಬಿಜೆಪಿ ಮುಂದಿಟ್ಟರೂ ಸಭಾಧ್ಯಕ್ಷರು ಒಪ್ಪಲಿಲ್ಲ. ಈ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ಸಾಧ್ಯವಿಲ್ಲವೆಂದು ಗೊತ್ತಿದ್ದರೂ ಹಿರಿಯರೊಬ್ಬರು ಸಲಹೆಯನ್ನು ಪಾಲಿಸಿದ್ದು ವಿರೋಧ ಪಕ್ಷದ ಸದಸ್ಯರನ್ನು ಕಂಗೆಡಿಸಿತು. ಕೊನೆಗೆ ಧರಣಿ ವಾಪಸ್ ಪಡೆಯಬೇಕಾದ ಸ್ಥಿತಿಗೆ ಬಿಜೆಪಿ ಬಂದು ತಲುಪಿತು. ಸರ್ಕಾರದ ಲೋಪದೋಷಗಳನ್ನು ಬಯಲುಗೊಳಿಸುವುದಾಗಿ ಬೆಳಗಾವಿಗೆ ಧಾವಿಸಿದ್ದ ಬಿಜೆಪಿಯ ಕನಸು ಭಗ್ನಗೊಂಡಿತು. ಬಿಜೆಪಿ ತನ್ನೊಡಲ ಕಿಚ್ಚಿಗೆ ತಾನೇ ಬೆಂಕಿ ಇಟ್ಟುಕೊಂಡಿತು. ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ, ಬಿಬಿಎಂಪಿ ಹಾಗೂ ಕೆಲವು ಇಲಾಖೆಗಳಲ್ಲಿನ ಬಿಲ್ ಪಾವತಿಗೆ ಕಮಿಷನ್, ಪ್ರಭಾವಿಗಳ ಮಕ್ಕಳ ಹಸ್ತಕ್ಷೇಪದಂತಹ ಗಂಭೀರ ಆರೋಪಗಳ ಕುರಿತು ಚರ್ಚಿಸುವ ಗೋಜಿಗೆ ಹೋಗದ ಪ್ರತಿಪಕ್ಷವು ಜನರ ಹಿತಾಸಕ್ತಿಯ ಬಗ್ಗೆ ಧ್ವನಿ ಎತ್ತುವಲ್ಲಿ ವಿಫಲವಾಯಿತು. ಇಲ್ಲಿಯವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಬಾಲಕೃಷ್ಣ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.